ಜೂನ್ ಮೂವತ್ತನೇ ತಾರೀಕಿನವರೆಗೂ ಈ ದೇಶದಲ್ಲಿ ದಾಖಲಾಗಿರುವಂತಹ ಕೇಸುಗಳು, ಕೋರ್ಟ್ ಅಲ್ಲಿ ನಡೀತಾ ಇರತಕ್ಕಂಥ ಕೇಸುಗಳಿದಾವಲ್ಲ, ಇವು I P C section ಅಡಿಯಲ್ಲೇ ದಾಖಲಾಗಿದ್ದಾವೆ. ಆ I P C section ಗಳ ಆಧಾರದ ಮೇಲೆ ಕೋರ್ಟ್ ಅಲ್ಲಿ ಟ್ರಯಲ್ ನಡೀತದೆ. ಅಂದ್ರೆ ನಮ್ಮ ದೇಶದಲ್ಲಿ ಇನ್ನು ಮುಂದೆ ಎರಡು ಕಾನೂನುಗಳು ಜಾರಿಯಲ್ಲಿ ಇರ್ತವೆ. ಇದು ಜಗತ್ತಿನ ಯಾವ ದೇಶದಲ್ಲೂ ಈ ತರ ಇಲ್ಲ. ಒಂದೇ ಸಮಯದಲ್ಲಿ ಎರಡು ಕಾನೂನುಗಳು, ಇಬ್ಬರು ವ್ಯಕ್ತಿಗಳಿಗೆ ಎರಡು ಕಾನೂನುಗಳು ಅನ್ವಯಿಸೋದಿದೆಯಲ್ಲ, ಇದು ಒಂದು ರೀತಿ ಹಾಸ್ಯಾಸ್ಪದ ಅಲ್ವಾ? ಇದು ಇದು ಕೋರ್ಟ್ಗಳಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಗಲ್ವಾ? ಲಾಯರ್ಗಳಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಲ್ವಾ? ಕ್ಲೈಂಟ್ಗಳಿಗೆ, ಅಪ ಅಪರಾಧಿಗಳಿಗೆ ಸಮಸ್ಯೆ ಆಗೋದಿಲ್ವಾ? ಇದು ಒಂದು ರೀತಿ ಕಾನೂನಿನ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತ ಒಂದು ಪರಿಸ್ಥಿತಿ ಉದ್ಭವಿಸೋದಿಲ್ವಾ? ಯಾಕಂದ್ರೆ ಒಂದೇ ದೇಶದಲ್ಲಿ ಎರಡು ಕಾನೂನುಗಳು ಹೇಗೆ ಇರಲಿಕ್ಕೆ ಸಾಧ್ಯ? ಕಾನೂನು ಪಂಡಿತರ ಪ್ರಕಾರ ಇವರು ಮಾಡಿರುವ ಈ ಎಡವಟ್ಟಿನಿಂದ ಮುಂದೆ ಇನ್ನೂ ಸುಮಾರು ಮೂವತ್ತು ಪರ್ಸೆಂಟ್ ಕೇಸುಗಳು ಹೆಚ್ಚು ದಾಖಲಾಗ್ತವೆ ಅಥವಾ ಕೋರ್ಟ್ಗಳಲ್ಲಿ ವ್ಯಾಜ್ಯಗಳು ಹೆಚ್ಚಾಗ್ತವೆ ಅನ್ನೋದನ್ನ ಹೇಳಿದ್ದಾರೆ. ಐದು ಎಂ ಪಿಗಳು ಸಸ್ಪೆಂಡ್ ಆಗ್ತಾರೆ. ನಮ್ಮ ಮಾನ್ಯ ಸ್ಪೀಕರ್ ಅವರು ಸಸ್ಪೆಂಡ್ ಮಾಡ್ತಾರೆ ಅವ್ರನ್ನ. ಐನೂರ ನಲವತ್ತೈದು ಎಂ ಪಿಗಳಂತ ನಾವು ಒಟ್ಟಿಗೆ ತಗೊಂಡ್ರು ಕೂಡ ಅದರಲ್ಲಿ ನೂರ ಎಪ್ಪತ್ತೈದು ಎಂ ಪಿಗಳಿಗೆಲ್ಲ it's a very big number. ಇಷ್ಟು ಸದಸ್ಯರ ಅನುಪಸ್ಥಿತಿಯಲ್ಲಿ ಅವರು ಪಾರ್ಲಿಮೆಂಟ್ ಅಲ್ಲಿ ಇಲ್ಲದೇನೆ ಅದನ್ನ ಮಂಡಿಸಿ ವಿತೌಟ್ ಚರ್ಚೆ, ಯಾವುದೇ ಚರ್ಚೆ ಇಲ್ಲದೆ, ಯಾವುದೇ ರೀತಿಯಾದಂತ ಒಂದು ಕನ್ಸಲ್ಟೇಷನ್ ಇಲ್ಲದೇನೆ ಅದನ್ನ ಏಕಾಏಕಿ ಎಸ್ ಅಂತೇಳಿ ಪಾರ್ಲಿಮೆಂಟ್ ಅದನ್ನ ಜಾರಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರಿರಾಮ್. ಟಿವಿ ಫೋರ್ಟೀನ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆಗೆ ಬಹಳ ಭಾರತ ದೇಶದಲ್ಲಿ ಚರ್ಚೆ ಆಗ್ತಾ ಇರತಕ್ಕಂಥ ಮತ್ತು ಈಗಾಗಲೇ ಏನು ಜುಲೈ ಒಂದನೇ ತಾರೀಕು ಭಾರತ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಒಂದು ಹೊಸ ಕಾನೂನನ್ನ ಜಾರಿಗೆ ತಂದಿದೆ, ಅದರ ಬಗ್ಗೆ ನಾನು ನಿಮ್ಮ ಜೊತೆಗೆ ಮಾತಾಡಲಿಕ್ಕೆ ಬಂದಿದ್ದೆ. ಸ್ನೇಹಿತರೆ, ಯಾವುದೇ ಒಂದು ದೇಶ ಆಂತರಿಕವಾಗಲಿ ಅಥವಾ ಬಾಹ್ಯವಾಗಲಿ ಸುರಕ್ಷಿತವಾಗಿರ್ಬೇಕಾದ್ರೆ ಆ ದೇಶಕ್ಕೆ ಬಲಿಷ್ಠವಾದಂಥ ಸಂವಿಧಾನ, ಸಂವಿಧಾನದ ಜೊತೆಗೆ ಆಂತರಿಕವಾಗಿ ಇಡೀ ಸಮುದಾಯವನ್ನ ಮತ್ತು ಸಮಾಜವನ್ನ ನಿಯಂತ್ರಣದಲ್ಲಿ ಇಡಲಿಕ್ಕೆ ಒಂದಿಷ್ಟು ಕಾನೂನುಗಳು ಅವಶ್ಯಕತೆ ಇದೆ. ಅದು ಕ್ರಿಮಿನಲ್ ಕಾನೂನುಗಳಿರ್ಬೋದು ಅಥವಾ ಸಿವಿಲ್ ಕಾನೂನುಗಳಿರ್ಬೋದು, ಬಹಳ ಅವಶ್ಯಕ. ಹಾಗಾಗಿ ಭಾರತ ದೇಶದಲ್ಲೂ ಕೂಡ ಸ್ವತಂತ್ರ ಪೂರ್ವದಿಂದಲೂ ಕೂಡ ನಮ್ಮನ್ನ, ಅಂದ್ರೆ ನಮ್ಮ ದೇಶದ ಒಳಗೆ ನಮ್ಮನ್ನ ನಿಯಂತ್ರಿಸಲಿಕ್ಕೆ ಒಂದಿಷ್ಟು ಕಾನೂನುಗಳಿದ್ವು. ಅವು I P C, C R P C, Evidence Act, ಈ ಥರದ ಕಾನೂನುಗಳ ಮುಖಾಂತರ ನಮ್ಮನ್ನ ಇಡೀ ಸಮಾಜದನ್ನ ಸರ್ಕಾರಗಳು ನಿಯಂತ್ರಣದಲ್ಲಿ ಇಡ್ತಿದ್ವು. ಉದಾಹರಣೆಗೆ ನಮ್ಮ ಇಡೀ ದೇಶವನ್ನ ಏನು I P C eighteen sixty ಇರ್ಬೋದು, C R P C eighteen ninety eight ಇರ್ಬೋದು, Evidence Act seventy two nine eighteen seventy two ಇರ್ಬೋದು, ಇವು ನಮ್ಮನ್ನ ಇದರ ಅಡಿಯಲ್ಲಿ ನಮ್ಮ ದೇಶ ನಡೀತದೆ. ಮತ್ತೆ ಅದರಲ್ಲಿ ಆಗಾಗ ಕಾಲಕ್ಕೆ ತಕ್ಕಂತೆ ಒಂದಿಷ್ಟು ತಿದ್ದುಪಡಿಗಳನ್ನು ಕೂಡ ತಗೊಂಡು ಬರ್ ಬರಲಾಗ್ತಿದೆ. ಆದರೆ ಕೇಂದ್ರ ಸರ್ಕಾರ ಒಂದು ಕಳೆದ ಮೂರು ವರ್ಷಗಳ ಹಿಂದೆ ಒಂದು ತೀರ್ಮಾನವನ್ನು ತಗೊಳ್ತಾರೆ. ಏನಪ್ಪಾ ಅಂದ್ರೆ, ನಮ್ಮ ದೇಶದಲ್ಲಿರುವಂತ ಈ I P C, C R P C ಮತ್ತು ಎವಿಡೆನ್ಸ್ ಆಕ್ಟ್ ಇದೆಯಲ್ಲ, ಇದನ್ನ ನಾವು ಬದಲಾಯಿಸಿ ಹೊಸ ಕಾನೂನುಗಳನ್ನ ತರಬೇಕು ಅಂತ ಹೇಳಿ ಒಂದು ಸಮಿತಿಯನ್ನ ರಚಿಸಿ ಆ ಸಮಿತಿಗೆ ಒಂದು ಜವಾಬ್ದಾರಿಯನ್ನ ಕೊಟ್ಟು ನಾವು ಯಾವ ಕಾನೂನನ್ನ ಹೇಗೆ ಮಾಡಬೇಕು ಅನ್ನೋದನ್ನ ಜವಾಬ್ದಾರಿ ಕೊಡ್ತಾರೆ. ಅದರ ಆಧಾರದ ಮೇಲೆ ಅವರು ಒಂದು ಸಮಿತಿ ತಮ್ಮ ಅಭಿಪ್ರಾಯಗಳನ್ನು ಸೂಚಿಸ್ತಾರೆ. ಅದರಂತೆಯೇ ಕೇಂದ್ರ ಸರ್ಕಾರ ಅದನ್ನ ಪಾರ್ಲಿಮೆಂಟಲ್ಲಿ ಕಳೆದ ವರ್ಷ, ವಿಶೇಷ ಏನಂದ್ರೆ ಪಾರ್ಲಿಮೆಂಟಲ್ಲಿ ಅದನ್ನ ಮಂಡಿಸಿ ಪಾಸ್ ಮಾಡ್ತಾರೆ. ಈಗ ಅದೇ ಕಾನೂನನ್ನ ಜುಲೈ ಒಂದನೇ ತಾರೀಕಿಂದ ಈ ದೇಶದಲ್ಲಿ ಜಾರಿಗೆ ಬರ್ತಾ ಇದೆ ಅಂತ ಹೇಳಿ ಜಾರಿಗೆ ಕೂಡ ತಂದ್ಬಿಡುತ್ತೆ. ಆ ಕಾನೂನುಗಳು ಯಾವುದು ಅಂತ ಹೇಳಿದ್ರೆ ಅದೇ ಭಾರತೀಯ ನ್ಯಾಯ ಸಂಹಿತೆ, ಹಾಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಹಾಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಹೇಳಿ ಈ ಮುಂದೆ ಇದ್ದಂತ I P C, C R P C ಮತ್ತು ಎವಿಡೆನ್ಸ್ ಆಕ್ಟ್ ನ ತೆಗೆದು ಅದನ್ನು ಜಾರಿಗೆ ತಂದಿದ್ದಾರೆ. ಆದ್ರೆ ಇವತ್ತು ಇಡೀ ದೇಶದಲ್ಲಿ ಅದರ ಬಗ್ಗೆ ಚರ್ಚೆ ನಡೀತಾ ಇದೆ. ಈಗ ಇದು ತಂದಿರತಕ್ಕಂಥದ್ದು ಸರಿಯಾ ತಪ್ಪಾ? ಯಾಕಂದ್ರೆ ಕಾನೂನುಗಳು ಖಂಡಿತವಾಗ್ಲೂ ಕೂಡ ಕಾಲ ಕಾಲಕ್ಕೆ ತಿದ್ದುಪಡಿ ಆಗ್ತಕ್ಕಂಥದ್ದು. ಯಾಕಂದ್ರೆ ಸಮಾಜ ಬದಲಾಗ್ತಿದ್ದಂಗೆ ಒಂದಿಷ್ಟು ಅಂಶಗಳು ಕೂಡ ಬದಲಾಗ್ತಾ ಹೋಗ್ತದೆ, ಕಾನೂನು ರೀತಿ ನೀತಿಗಳು ಕೂಡ ಬದಲಾಗ್ತಾ ಹೋಗ್ತದೆ. ಹಾಗಾಗಿ ತಿದ್ದುಪಡಿಗಳು ತರತಕ್ಕಂಥದ್ದು ಅತ್ಯ ಅವಶ್ಯಕ ಕೂಡ ಖಂಡಿತವಾಗ್ಲು. ಆದ್ರೆ ಅದನ್ನು ಸಂಪೂರ್ಣವಾಗಿ ನಾವು ತೆಗೆದು ಹೊಸ ಕಾನೂನುಗಳನ್ನು ತರ್ತೀವಿ ಅನ್ನುವಂಥದ್ದು ಬಹಳ ಮುಖ್ಯವಾಗಿ ಎಷ್ಟರ ಮಟ್ಟಿಗೆ ಸರಿ ಇದೆ ತಪ್ಪಿದೆ ಅನ್ನೋದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಇವತ್ತು ನಿಮ್ಮ ಜೊತೆ ಕೂತಿದ್ದೀನಿ. ಯಾಕಂದ್ರೆ ನಾವಿವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಕಾನೂನು ಒಬ್ಬ ವ್ಯಕ್ತಿ ಅಥವಾ ಒಂದು ಸರ್ಕಾರಕ್ಕೆ ಅಥವಾ ಒಂದು ಪಕ್ಷಕ್ಕೆ ಇಷ್ಟ ಆಗುತ್ತೆ ಇಷ್ಟ ಆಗಲ್ಲ ಅನ್ನೋ ಕಾರಣಕ್ಕೆ ತರೋ ಹಾಗೂ ಇಲ್ಲ, ತೆಗೆದು ಹಾಕೋ ಹಾಗೂ ಇಲ್ಲ. ಅದಕ್ಕೊಂದು ನೀತಿ ನಿಯಮಗಳಿದೆ. ಸಂವಿಧಾನವು ಸಂಪೂರ್ಣವಾಗಿ ಒಂದು ಕಾನೂನನ್ನು ತರಬೇಕಾದ್ರೆ ಏನು ಹೇಗೆ ಮಾಡಬೇಕು, ಅದನ್ನ ಯಾವ ನಿಟ್ಟಿನಲ್ಲಿ ಒಂದು ಕಾನೂನು ಜಾರಿ ಆಗ್ಬೇಕಾದ್ರೆ ಅದಕ್ಕೊಂದು ನೀತಿ ನಿಯಮಗಳು ಏನು ಅನ್ನೋದನ್ನು ಸಂವಿಧಾನ ಸ್ಪಷ್ಟವಾಗಿ ಸೂಚಿಸಿದೆ. ಅದರ ಅಡಿಯಲ್ಲೇ ನಾವು ಕಾನೂನುಗಳನ್ನು ತರಬೇಕಾದ್ರೆ ಬಹಳ ಮುಖ್ಯವಾಗಿ ನಮ್ದು ಪ್ರಜಾಪ್ರಭುತ್ವ ದೇಶ ಆಗಿರೋದ್ರಿಂದ ಅದನ್ನ ಚರ್ಚಿಸಿ, ಅದರ ಆಗು ಹೋಗುಗಳನ್ನ ಎಲ್ಲವನ್ನೂ ಕೂಡ ಚರ್ಚಿಸಿ, ಮತ್ತೆ ಸರ್ಕಾರ ಏನ್ ಮಾಡಬೇಕಾಗಿದ್ದ ಅದರಲ್ಲಿ ಏನಾದ್ರು ಬದಲಾವಣೆಗಳು ಮಾಡಬೇಕಿದ್ರೆ ಅದೆಲ್ಲವನ್ನು ಕೂಡ ಆ ಯಾವ ಕಾನೂನು ಬರ್ತದೆ, ಆ ಕಾನೂನಿನ ಯಾರಿಗೆ ಅನ್ವಯಿಸ್ತದೆ, ಅಂದ್ರೆ ನಾವೇನ್ ಸ್ಟೇಕ್ ಹೋಲ್ಡರ್ಸ್ ಅಂತ ಹೇಳ್ತೀವಲ್ಲ, ಅವರೆಲ್ಲರನ್ನೂ ಕೂಡ ಗಣನೆಗೆ ತಗೊಂಡು ಅವರ ಗಮನಕ್ಕೆ ತಂದು ಅವರ ಕನ್ಸಲ್ಟೇಷನ್ ಅನ್ನ ಇಟ್ಕೊಂಡು ನಾವು ಕಾನೂನುಗಳನ್ನು ತರಬೇಕಾಗ್ತದೆ. ಆದ್ರೆ ಈಗ ಭಾರತ ದೇಶದ ಕೇಂದ್ರ ಸರ್ಕಾರ, ಮೋದಿ ನೇತೃತ್ವದ ಸರ್ಕಾರ ತಂದಿರತಕ್ಕಂಥ ಈ ಮೂರು ಕಾನೂನುಗಳಿದಾವಲ್ಲ, ಇದು ನಿಜವಾಗ್ಲೂ ಕೂಡ ಕೇಂದ್ರ ಸರ್ಕಾರ ಬಹಳ ಸೀರಿಯಸ್ ಆಗಿ ಈ ಕಾನೂನುಗಳ ಬಗ್ಗೆ ಚರ್ಚೆ ಮಾಡಿ, ವಿಶ್ಲೇಷಣೆ ಮಾಡಿ, ಎರಡೂ ಕೂಡ ಆಗು ಹೋಗುಗಳನ್ನ ಗಮನದಲ್ಲಿಟ್ಟು ಜಾರಿಗೆ ತಂದಿದ್ದಾರಾ ಅಥವಾ ಅವ್ರು ನಾವೇನೋ ಮಾಡಬೇಕು ಅನ್ನೋ ಕಾರಣಕ್ಕೆ ತಂದಿದ್ದಾರಾ? ಯಾಕಂದ್ರೆ ನಾನು ಮೊದಲೇ ಹೇಳಿದಾಗೆ ಒಂದು ಕಾನೂನು ತರಬೇಕಾದ್ರೆ ನೀವು ಅದನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿರೋದ್ರಿಂದ ನಮ್ಮ ಪಾರ್ಲಿಮೆಂಟ್ ಅಲ್ಲಿ, ಸಂಸತ್ತಿನಲ್ಲಿ ಅದು ಗಂಭೀರವಾಗಿ ಈ ದೇಶದ ಎಲ್ಲ ಪ್ರಜೆಗಳನ್ನ ಪ್ರತಿನಿಧಿಸ್ತಕ್ಕಂಥ ಸದಸ್ಯರನ್ನು ಒಳಗೊಂಡಂತ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಚರ್ಚೆ ಆಗಬೇಕು.
ಮೊದಲನೆಯ ಕಾರಣ ಮತ್ತು ಮೊದಲನೆಯ ಅಂಶ, ಈ ಏನು ತಂದಿರತಕ್ಕಂಥ ಕಾನೂನುಗಳಿದೆಯಲ್ಲ, ಇದೆಷ್ಟರ ಮಟ್ಟಿಗೆ ಸರಿ ಅಂತ ನಾನು ಸರಿ ತಪ್ಪಂತ ಹೇಳಲಿಕ್ಕೆ ಬಂದಿಲ್ಲ. ನೀವು ನೀವು ಇದನ್ನ ಸರಿನಾ ತಪ್ಪಂತ ಯೋಚನೆ ಮಾಡಿ. ಮೊದಲನೇದಾಗಿ ನಾನು ಮೊದಲೇ ಹೇಳಿದಾಗೆ, ಒಂದು ಕಾನೂನು ಜಾರಿಯಾಗಬೇಕಾದ್ರೆ ಅದಕ್ಕೊಂದು ನೀತಿ ನಿಯಮಗಳಿದಾವೆ. ಅಂದ್ರೆ ಯಾವುದೇ ಒಂದು ಕಾನೂನು ಆಗ್ಬೇಕಾದ್ರೆ ಮಸೂದೆ ರೂಪದಲ್ಲಿ ಅದನ್ನ ಸಿದ್ಧಪಡಿಸಬೇಕು, ಅದನ್ನ ಪಾರ್ಲಿಮೆಂಟಲ್ಲಿ ಇಡಬೇಕಾಗುತ್ತೆ. ಅದು ಲೋಕಸಭೆಯೋ ಅಥವಾ ರಾಜ್ಯಸಭೆ ಎಲ್ಲಾದರೂ ಒಂದು ಕಡೆ ಮೊದಲು ಅದನ್ನ ಇಡಬೇಕಾಗುತ್ತೆ. ಅಲ್ಲಿ ನಂತರ ಅಲ್ಲಿರ್ತಕ್ಕಂಥ ಮೆಜಾರಿಟಿ ಮೆಂಬರ್ಸ್ ಅದನ್ನು ಒಪ್ಕೊಂಡ್ರೆ ಅದರ ನಂತರ ಅದಕ್ಕೊಂದು ಕಮಿಟಿ ಮಾಡಿ ಅವರ ಅಭಿಪ್ರಾಯಗಳನ್ನ ತೆಗೆದುಕೊಂಡು ನಂತರ ಚರ್ಚೆ ಮಾಡಿ ನಂತರ ಆ ಆ ಅಲ್ಲಿ ಏನೋ ಒಂದು ಮಸೂದೆ ರೆಡಿಯಾಗಿದೆ, ಆ ಮಸೂದೆಯಲ್ಲಿರ್ತಕ್ಕಂಥ ಇವರು ಹೇಳುವಂಥ ಕಾನೂನು ಅದರಲ್ಲಿ ಎಲ್ಲ ಅಂಶಗಳು ಸರಿ ಇದಾವ ಅಥವಾ ಏನಾದರೂ ಬದಲಾಯಿಸಬೇಕಾ, ತಿದ್ದುಪಡಿ ತರಬೇಕಾ, ಸೇರಿಸ್ಬೇಕಾ, ತೆಗಿಬೇಕಾ ಅನ್ನೋದನ್ನ ಗಂಭೀರವಾಗಿ ಎರಡೂ ಸದನಗಳಲ್ಲಿ, ಅಂದರೆ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಎರಡೂ ಕಡೆ ಗಂಭೀರವಾಗಿ ಚರ್ಚೆಯಾದ ನಂತರ ಕೊನೆಗೆ ಅದನ್ನು ಮತ್ತೆ ಮಂಡಿಸಿ ಅದರಲ್ಲಿ ಮೆಜಾರಿಟಿ ಸದಸ್ಯರು ಒಪ್ಕೊಂಡ್ರೆ ಮಾತ್ರ ಅದು ಕಾನೂನು ಆಗ್ತದೆ. ಆದರೆ ಮೊದಲನೇ ಹಂತದಲ್ಲೇ ಇವತ್ತಿನ ಏನು ನಾವು ಈ ಭಾರತೀಯ ನ್ಯಾಯ ಸಂಹಿತೆ ಸಂಹಿತ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತ ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಹೇಳ್ತೀವಲ್ಲ, ಅಂದರೆ I P C, C R P C ಮತ್ತು ಎವಿಡೆನ್ಸ್ ಆಕ್ಟ್ ಅನ್ನ ರೀಪ್ಲೇಸ್ ಮಾಡುವಂತ ಈ ಕಾನೂನು ಇದೆಯಲ್ಲ, ಇದನ್ನ ಜಾರಿ ಮಾಡಿರುವಂತ ರೀತಿ ಪ್ರಜಾಸತ್ತಾತ್ಮಕವಾಗಿ ಅಥವಾ ಪ್ರಜಾಪ್ರಭುತ್ವ ಪ್ರಭುತ್ವದ ಮೌಲ್ಯಗಳ ಆಧಾರದ ಮೇಲೆ, ಸಂವಿಧಾನದ ಮೌಲ್ಯಗಳ ಆಧಾರದ ಮೇಲೆ ಇದೆಯಾ ಅನ್ನೋದನ್ನ ನಾವು ಗಮನಿಸಬೇಕು. ಯಾಕಂದ್ರೆ ನೀವು ವಿಶೇಷವಾಗಿ ಗಮನಿಸಬೇಕು, ಕಳೆದ ವರ್ಷ ಈ ಬಿಲ್ಲನ್ನ ಪಾರ್ಲಿಮೆಂಟ್ ಅಲ್ಲಿ ಮಂಡಿಸಿ ಮಂಡಿಸಬೇಕಾದ್ರೆ ಇದು ಸುಮ್ಮನೆ ಒಂದು ಬಿಸ್ನೆಸ್ ಬಿಲ್ ಅನ್ನೋ ರೀತಿಯಲ್ಲಿ ಅದನ್ನ ಮಂಡಿಸ್ತಾರೆ. ದುರಂತ ಅಂತ ಹೇಳಿದ್ರೆ ಅದೇ ಸಂದರ್ಭದಲ್ಲಿ ನಿಮ್ಗೆ ಗೊತ್ತಿದೆ, ಪಾರ್ಲಿಮೆಂಟ್ ಒಳಗೆ ಒಂದು ಇಬ್ಬರು ಒಳಗೆ ಹೋಗಿ, ಅಂದ್ರೆ ಪಾರ್ಲಿಮೆಂಟ್ ಬ್ರೀಚ್ ಆಗುತ್ತೆ, ಅಲ್ಲಿ ಇಬ್ಬರು ಒಳಗೆ ಹೋಗ್ತಾರೆ. ಹಾಗಾಗಿ ಅವರು ಒಳಗೆ ಹೇಗೆ ಬಂದ್ರು ಅನ್ನುವಂತ ಇಡೀ ಇದು ನ್ಯಾಷನಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತ ವಿಷಯ ಅಂತೇಳಿ ಪಾರ್ಲಿಮೆಂಟ್ ಅಲ್ಲಿ ಎಲ್ಲ ಅಪೋಸಿಷನ್ ಪಾರ್ಟಿಯ ಮೆಂಬರ್ಗಳು ಅದನ್ನ ವಿರೋಧಿಸ್ತಾ ಇರ್ತಾರೆ. ಅದರ ಬಗ್ಗೆ ಗಂಭೀರವಾದ ಚರ್ಚೆ ಆಗಬೇಕು. ಯಾಕಂದ್ರೆ ಒಳಗೆ ಪಾರ್ಲಿಮೆಂಟ್ ಒಳಗೆ ಹೌಸ್ ಒಳಗೆ ಬರಲಿಕ್ಕೆ ಅಷ್ಟು ಟೈಟ್ ಸೆಕ್ಯೂರಿಟಿ ನಡುವೆಯೂ ಕೂಡ ಇಬ್ರು ಹೇಗೆ ಬಂದ್ರು ಅನ್ನೋದನ್ನ ಚರ್ಚೆ ಮಾಡುವ ಸಂದರ್ಭದಲ್ಲಿ ಸುಮಾರು I think ನೂರ ನಲವತ್ತಕ್ಕಿಂತ ಹೆಚ್ಚು, ಹತ್ರ ಹತ್ರ ನೂರ ಎಪ್ಪತ್ತೈದು ಎಂ ಪಿಗಳು ಸಸ್ಪೆಂಡ್ ಆಗ್ತಾರೆ. ನಮ್ಮ ಮಾನ್ಯ ಸ್ಪೀಕರ್ ಅವರು ಸಸ್ಪೆಂಡ್ ಮಾಡ್ತಾರೆ ಅವ್ರನ್ನ. ಆ ಸಸ್ಪೆಂಡ್ ಮಾಡಿದಂತ ಸಂದರ್ಭದಲ್ಲಿ ಅಂದ್ರೆ ನೂರ ಎಪ್ಪತ್ತೈದು ಎಂ ಪಿಗಳು, ಐನೂರ ನಲವತ್ತೈದು ಎಂ ಪಿಗಳಂತ ನಾವು ಒಟ್ಟಿಗೆ ತಗೊಂಡ್ರು ಕೂಡ ಅದರಲ್ಲಿ ನೂರ ಎಪ್ಪತ್ತೈದು ಎಂ ಪಿಗಳಿಗೆಲ್ಲ it's very big number. ಇಷ್ಟು ಸದಸ್ಯರ ಅನುಪಸ್ಥಿತಿಯಲ್ಲಿ ಅವರು ಪಾರ್ಲಿಮೆಂಟ್ ಅಲ್ಲಿ ಇಲ್ಲದೇನೆ ಅದನ್ನ ಮಂಡಿಸಿ ವಿತೌಟ್ ಚರ್ಚೆ, ಯಾವುದೇ ಚರ್ಚೆ ಇಲ್ಲದೆ, ಯಾವುದೇ ರೀತಿಯಾದಂತ ಒಂದು ಕನ್ಸಲ್ಟೇಷನ್ ಇಲ್ಲದೇನೆ ಅದನ್ನ ಏಕಾಏಕಿ ಎಸ್ ಅಂತೇಳಿ ಪಾರ್ಲಿಮೆಂಟ್ ಅದನ್ನ ಜಾರಿ ಮಾಡ್ತಾರೆ. ಲೋಕಸಭೆಯಲ್ಲಿ ಒಪ್ಕೋತಾರೆ, ಹಾಗೆ ರಾಜ್ಯಸಭೆಯಲ್ಲೂ ಕೂಡ ಒಪ್ಕೊಂಡು ಪಾರ್ಲಿಮೆಂಟ್ ಪ್ರೆಸಿಡೆಂಟ್ ಕಳಿಸ್ತಾರೆ, ಅವ್ರ ಅಸೆಂಟು ಕೂಡ ಆಗುತ್ತೆ. ಅಂದ್ರೆ ಒಂದು ಕಾನೂನು ಆಗುವಂತ ನಿಯಮ ಇದೆಯಲ್ಲ, ಆ ನಿಯಮದ ಮೊದಲನೇ ನಿಯಮವೇ ಇಲ್ಲಿ ಉಲ್ಲಂಘನೆ ಆಗಿದೆ. ಅಂದ್ರೆ ಒಂದು ದೇಶದ ಎಲ್ಲ ನಾಗರಿಕರನ್ನ ನಿಯಂತ್ರಿಸ್ತಕ್ಕಂಥ ಕಾನೂನುಗಳನ್ನ, ಯಾಕಂದ್ರೆ ಇದು ಮುಂದಿನ ದೇಶದ ಭವಿಷ್ಯದ ಪ್ರಶ್ನೆ ಇದು. ನೋಡಿ, ಉದಾಹರಣೆಗೆ ನೀವು I P C, C R P C ಇವೆಲ್ಲ ತಗೊಂಡಾಗ ಆ ಕಾನೂನುಗಳು ನಮ್ಮ ದೇಶದಲ್ಲಿ ನೂರು ವರ್ಷಕ್ಕಿಂತ ಹೆಚ್ಚು ಹೆಚ್ಚು ಕಾಲದಿಂದ ಈ ದೇಶದಲ್ಲಿ ಚಾಲ್ತಿಯಲ್ಲಿದ್ವು. ಹಾಗೆ ಈಗ ಬಂದಿರುವಂತ ಕಾನೂನು ಅಷ್ಟೇ, ಮುಂದೆ ನೂರಾರು ಸಾವಿರಾರು ವರ್ಷಗಳು ಈ ಸಮಾಜವನ್ನ ನಿಯಂತ್ರಿಸ್ತಕ್ಕಂಥ ಕಾನೂನುಗಳು. ಹಾಗಿರುವಾಗ ಇದು ಚರ್ಚೆ ಆಗ್ಬೇಕಿತ್ತಲ್ವಾ? ಇದರಲ್ಲಿರುವಂತ ಲೋಪಗಳನ್ನ ಸರಿಪಡಿಸ್ಕೋಬೇಕಾಗಿತ್ತಲ್ವಾ? ಅಥವಾ ಇನ್ನೊಂದಿಷ್ಟು ಏನಾದ್ರು ಒಳ್ಳೆ ಅಂಶಗಳನ್ನ ಸೇರಿಸ್ಬೋದಾಗಿದ್ರೆ ಸೇರಿಸ್ಬೋದಾಗಿತ್ತಲ್ವಾ? ಆದರೆ without without any discussion in the parliament, ಪ್ರಜಾಪ್ರಭುತ್ವದ ಮೊದಲನೆಯ ಮೌಲ್ಯ ಇದೆಯಲ್ಲ, ಚರ್ಚೆ ಅನ್ನುವಂತ ಮೌಲ್ಯ, ಡೈಲಾಗ್, ಡಿಸ್ಕಷನ್ ಅನ್ನುವಂಥದ್ದು ಇದೆಯಲ್ಲ, ಅದು ಇಲ್ಲದೇನೆ ಈ ಹೊಸ ಕಾನೂನುಗಳು ಜಾರಿಯಾಗಿದೆ. ಹಾಗಾಗಿ ಎಷ್ಟರ ಮಟ್ಟಕ್ಕೆ ಇದು ಸಾಂವಿಧಾನಿಕ, ಎಷ್ಟರ ಮಟ್ಟಕ್ಕೆ ಇದು ಪ್ರಜಾಪ್ರಭುತ್ವ ಮೌಲ್ಯಗಳನ್ನ ಗೌರವಿಸಿರ್ತಕ್ಕಂಥ ಕಾನೂನು ಅನ್ನೋದು ಮೊದಲನೇ ಪ್ರಶ್ನೆ. ಇನ್ನು ಎರಡನೇದು, ಈಗ ಈ ಮೂರು ಕಾನೂನುಗಳು ಏನು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಕಾನೂನುಗಳು ಜುಲೈ ಒಂದನೇ ತಾರೀಕಿಂದ ಅದು ಜಾರಿಗೆ ಬರ್ತದೆ, ರೆಟ್ರೋಸ್ಪೆಕ್ಟಿವ್ ಜಾರಿಗೆ ಬರ್ತದೆ. ಅಂದ್ರೆ ಜುಲೈ ಒಂದನೇ ತಾರೀಕಿನ ನಂತರ ಆಗುವಂತ ಎಫ್ ಐ ಆರ್ಗಳಿದಾವಲ್ಲ, ಕೇಸ್ಗಳು ದಾಖಲಾಗ್ತಾವಲ್ಲ, ಆ ಎಲ್ಲ ಎಫ್ ಐ ಆರ್ಗಳು ಕೇಸ್ಗಳು ಇನ್ನು ಮುಂದೆ ಈ ಈ ಮೂರು ಕಾನೂನುಗಳ ಅಡಿಯಲ್ಲಿ, ಸೆಕ್ಷನ್ಗಳ ಅಡಿಯಲ್ಲಿ, ಯಾಕಂದ್ರೆ I P C ಆ ಮೂರು ಕಾನೂನುಗಳಿಗೂ ಮತ್ತು ಈ ಮೂರು ಕಾನೂನುಗಳಿಗೂ ಸೆಕ್ಷನ್ಗಳು ಬಹಳಷ್ಟು ಅದು ಬದಲಾಗಿದ್ದಾವೆ, ಬಹಳಷ್ಟು ಬದಲಾವಣೆಗಳಾಗಿದ್ದಾವೆ. ಹಾಗಾಗಿ ಅಲ್ಲಿರುವ ಸೆಕ್ಷನ್ಗಳೇ ಬೇರೆ, ಇಲ್ಲಿರುವ ಸೆಕ್ಷನ್ಗಳೇ ಬೇರೆ. ಅಂದ್ರೆ ಜುಲೈ ಒಂದನೇ ತಾರೀಕಿಂದ ಯಾವ ಕೇಸು ದಾಖಲಾಗುತ್ತೆ ಆ ಕೇಸುಗಳನ್ನ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಹಾಗೆ ಸಾಕ್ಷ್ಯ ಅಧಿನಿಯಮ ಇದೆಯಲ್ಲ, ಇದರ ಆಧಾರದ ಮೇಲೆ ಬಹಳ ಮುಖ್ಯವಾಗಿ I P C ಅಂತ ಹೇಳ್ಬೇಕಾದ್ರೆ ನ್ಯಾಯ ಸಂಹಿತೆ ಇದೆಯಲ್ಲ, ಭಾರತೀಯ ನ್ಯಾಯ ಸಂಹಿತೆ, ಅಲ್ಲಿ ಬರುವಂತ ಸೆಕ್ಷನ್ಗಳು ಜಾರಿಯಾಗ್ತವೆ. ಅಂದ್ರೆ ಆ ಇಡೀ ಎಫ್ ಐ ಆರ್ ಆದ್ಮೇಲೆ ಕೋರ್ಟ್ಗೆ ಹೋದ ನಂತರ ಆ ಇಡೀ ಕೋರ್ಟ್ನಲ್ಲಿ ಟ್ರಯಲ್ ಈ ಭಾರತೀಯ ನ್ಯಾಯ ಸಂಹಿತೆಯ ಆಧಾರದ ಮೇಲೆ ಆಗ್ತದೆ. ಆದರೆ ಜುಲೈ ಒಂದಕ್ಕಿಂತ ಹಿಂದೆ ಜೂನ್ ಮೂವತ್ತೊಂದು ಒಂದನೇ ತಾರೀಕು ಮೂವತ್ತನೇ ತಾರೀಕಿನವರೆಗೂ ಈ ದೇಶದಲ್ಲಿ ದಾಖಲಾಗಿರುವಂತಹ ಕೇಸುಗಳು, ಕೋರ್ಟಲ್ಲಿ ನಡೀತಾ ಇರ್ತಕ್ಕಂಥ ಕೇಸುಗಳಿದಾವಲ್ಲ, ಇವು I P C section ಅಡಿಯಲ್ಲೇ ದಾಖಲಾಗಿದ್ದಾವೆ. ಆ I P C ಸೆಕ್ಷನ್ಗಳ ಆಧಾರದ ಮೇಲೆಯೇ ಕೋರ್ಟ್ ಅಲ್ಲಿ ಟ್ರಯಲ್ ನಡೀತದೆ. ಅಂದ್ರೆ ನಮ್ಮ ದೇಶದಲ್ಲಿ ಇನ್ನು ಮುಂದೆ ಎರಡು ಕಾನೂನುಗಳು ಜಾರಿಯಲ್ಲಿ ಇರ್ತವೆ. ಇದು ಜಗತ್ತಿನ ಯಾವ ದೇಶದಲ್ಲೂ ಈ ತರ ಇಲ್ಲ. ಒಂದೇ ಸಮಯದಲ್ಲಿ ಎರಡು ಕಾನೂನುಗಳು, ಇಬ್ಬರು ವ್ಯಕ್ತಿಗಳಿಗೆ ಎರಡು ಕಾನೂನುಗಳು ಅನ್ವಯಿಸೋದಿದೆಯಲ್ಲ, ಇದು ಒಂದು ರೀತಿ ಹಾಸ್ಯಾಸ್ಪದ ಅಲ್ವಾ? ಇದು ಹಾಸ್ಯಾಸ್ಪದ ಅಲ್ವಾ? ಯಾಕಂದ್ರೆ ಮೂವತ್ ಮೂವ ಜನವರಿ ಜುಲೈ ಒಂದನೇ ತಾರೀಕಿಂತ ಹಿಂದೆ ಒಬ್ಬ ಮರ್ಡರ್ ಮಾಡಿದ್ರೆ ತ್ರೀ ತ್ರೀ not to, ಈಗ ಆದ್ರೆ ಅವ್ನು ಬೇರೆ ಸೆಕ್ಷನ್ ಬರ್ತದೆ, ಬೇರೆ ಸೆಕ್ಷನ್ ಬರ್ತದೆ. ಮತ್ತೆ ಕೋರ್ಟ್ಗಳಲ್ಲಿ ಲಾಯರ್ಗಳು, ಜಡ್ಜ್ಗಳು ಕೂಡ ಅಷ್ಟೇ, ಜುಲೈ ಒಂದಕ್ಕಿಂತ ಹಿಂದೆ ಇರೋ ಕೇಸ್ಗಳಲ್ಲಿ I P C, C R P C, Evidence Act, Indian Evidence Act ಇದರ ಆಧಾರದ ಮೇಲೆ ಅಲ್ಲಿ ಕೇಸ್ ಟ್ರಯಲ್ ಅನ್ನ ಮಾಡಿದ್ರೆ, ಜುಲೈ ಒಂದರ ನಂತರ ಉದಾಹರಣೆಗೆ ನಾನೇ ಒಬ್ಬ ವಕೀಲನಾಗಿ ಒಂದು ಕೇಸನ್ನು ಹಾಕಿದ್ರೆ, ಜುಲೈ ಒಂದರಿಂದ ಬಂದಿರೋಂಥವ್ರಿಗೆ ನಾನು ಇದನ್ನ ರೆಫರ್ ಮಾಡಿ ಇದರ ಆಧಾರದ ಮೇಲೆ ನಾನು ಕೇಸನ್ನು ವಾದಿಸಬೇಕು, ಅದಕ್ಕಿಂತ ಹಿಂದೆ ಬಂದು ಅದನ್ನ ಆಧಾರ ಆಧಾರವಾಗಿ ಇಟ್ಕೊಂಡು ನಾನು ವಾದಿಸಬೇಕು. ಜಡ್ಜ್ಗಳು ಜಡ್ಜ್ಮೆಂಟ್ ಕೊಡ್ಬೇಕಾದ್ರೆ ಅಲ್ಲಿ ಅದರ ಆಧಾರದ ಮೇಲೆ ಕೊಡಬೇಕು. ಮತ್ತೆ ಬಹಳಷ್ಟು ಕಾನೂನುಗಳು ಬದಲಾಗಿದ್ದಾವೆ ಈಗ. ಬಹಳಷ್ಟು ಪ್ರೊಸೀಜರ್ಸ್ ಪ್ರೊಸೀಜರ್ ಲಾ ಬಹಳಷ್ಟು ಬದಲಾಗಿದೆ. ಅಂದ್ರೆ ಇಬ್ಬರು ವ್ಯಕ್ತಿಗಳು ಕೊಲೆ ಮಾಡಿರುವವನು ಜುಲೈ ಒಂದರ ನಂತರ ಕೊಲೆ ಮಾಡೋನು, ಅದಕ್ಕಿಂತ ಹಿಂದೆ ಕೊಲೆ ಕೊಲೆ ಮಾಡಿರೋರಿಗೆ ಇಬ್ಬರಿಗೂ ಕೂಡ ಅನೇಕ ರೀತಿಗಳಲ್ಲಿ ಬದಲಾವಣೆಗಳು, ಪ್ರೊಸೀಜರ್ಸ್ ಡಿಫ್ರೆಂಟ್ ಡಿಫ್ರೆನ್ಸ್ ಆಗ್ತದೆ. ಅಂದ್ರೆ ಒಂದೇ ಸಮಯದಲ್ಲಿ ಎರಡು ಕಾನೂನುಗಳು ಈ ದೇಶದಲ್ಲಿ ಚಾಲ್ತಿಯಲ್ಲಿ ತಂದಿರತಕ್ಕಂಥ ಕೆಲಸವನ್ನ ನಮ್ಮ ಘನ ಕೇಂದ್ರ ಸರ್ಕಾರ ಮಾಡಿದೆ. ಇದು ಕೋರ್ಟ್ಗಳಲ್ಲಿ ಕನ್ಫ್ಯೂಷನ್ ಕ್ರಿಯೇಟ್ ಆಗಲ್ವಾ? ಲಾಯರ್ಗಳಿಗೆ ಕನ್ಫ್ಯೂಷನ್ ಕ್ರಿಯೇಟ್ ಆಗಲ್ವಾ? ಕ್ಲೈಂಟ್ಗಳಿಗೆ, ಅಪ ಅಪರಾಧಿಗಳಿಗೆ ಸಮಸ್ಯೆ ಆಗೋದಿಲ್ವಾ? ಇದು ಒಂದು ರೀತಿ ಕಾನೂನಿನ ಕನ್ಫ್ಯೂಷನ್ ಕ್ರಿಯೇಟ್ ಮಾಡುವಂತ ಒಂದು ಪರಿಸ್ಥಿತಿ ಉದ್ಭವಿಸೋದಿಲ್ವಾ? ಯಾಕಂದ್ರೆ ಒಂದೇ ದೇಶದಲ್ಲಿ ಎರಡು ಕಾನೂನುಗಳು ಹೇಗೆ ಇರಲಿಕ್ಕೆ ಸಾಧ್ಯ? ಮತ್ತೆ ಈ ಕಾನೂನು I P C, C R P C ಮತ್ತು ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಜುಲೈ ಒಂದನೇ ತಾರೀಕು ಮೇಲೆ ನೀವು ಹೊಸ ಕಾನೂನು ತರ್ತೀರಿ ಅಂದ್ರೆ ಅರ್ಥ ಏನು? ಇವತ್ತು ಹೊಸ ಕಾನೂನು ತರ್ತೀರಿ ಅಂದ್ರೆ ನಾಳೆವರೆಗೂ ಇದ್ದಂತ ಕಾನೂನು ಇನ್ನು ಇವತ್ತಿಂದ ಇಲ್ಲ ಅಂತ ಅರ್ಥ. ಆದ್ರೆ ಇಲ್ಲಿ ವಿಶೇಷ ಏನಂದ್ರೆ ಇವತ್ತು ಮಾಡಿರೋ ಕಾನೂನು ಇದೆ, ನಿನ್ನೆ ಇದ್ದ ಕಾನೂನು ಇದೆ, ಎರಡೂ ಕಾನೂನು ಒಟ್ಟಿಗೆ ಜಾರಿ ಜಾರಿಯಲ್ಲಿ ಬರ್ತವೆ. ಆಯ್ತು, ಜಾರಿಯಲ್ಲಿದೆ, ಏನ್ ಸಮಸ್ಯೆ? ಈಗ ಅಟ್ಲೀಸ್ಟ್ ಆ ಒಂದು I P C, C R P C, Indian Evidence Act ಏನೋ ಇನ್ನೊಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಒಂದು ವರ್ಷ ನಡ್ಕೊಂಡೋದ್ರೆ ಆಗ್ಬೋದು ಅಂತ ಹೇಳ್ಬೋದು. ಆದ್ರೆ ನಮ್ಮ ಕೋರ್ಟ್ಗಳಲ್ಲಿ ಇರ್ತಕ್ಕಂಥ ಬ್ಯಾಕ್ಲಾಗ್ ಕೇಸುಗಳು ಮತ್ತೆ ಈ ದೇಶದಲ್ಲಿ ಆಗುವಂತಹ ಕೇ ಪ್ರಕರಣಗಳ ಒಂದು ಕ್ವಾಂಟಿಟಿಯನ್ನು ಅಥವಾ ಅದರ ಇಂಟೆನ್ಸಿಟಿಯನ್ನು ನೋಡಿದಾಗ ಭಾರತ ದೇಶದಲ್ಲಿ ಒಂದೊಂದು ಕೇಸು ತೀರ್ಮಾನ ಆಗ್ಲಿಕ್ಕೆ ಮೂವತ್ತು ನಲವತ್ತು ವರ್ಷಗಳು ಬೇಕಾಗ್ತದೆ. ಅಂದ್ರೆ ಸುಮ್ ನನಗನ್ಸುತ್ತೆ ಮಿನಿಮಮ್ ಇನ್ನೂ ಐವತ್ತರಿಂದ ನೂರು ವರ್ಷಗಳ ಕಾಲ ಎರಡು ಕಾನೂನುಗಳು ಪ್ಯಾರಲಲ್ ಆಗಿ ನಡೀತವೆ. ಯಾಕಂದ್ರೆ ಈಗಾಗಲೇ ಜುಲೈ ಒಂದಕ್ಕಿಂತ ಮುಂದೆ ಆಗಿರುವ ಪ್ರಕರಣಗಳು ಹಿಂದೆ ಇದ್ದಂತ I P C, C R P C ಮತ್ತು ಎವಿಡೆನ್ಸ್ ಆಕ್ಟ್ ಆಧಾರದ ಮೇಲೆ ನಡೀತದೆ. ಜುಲೈ ಒಂದರ ನಂತರ ಆದಂತ ಕಾನೂನುಗಳು ಭಾರತೀಯ ನ್ಯಾಯ ಸಮಿತಿಯ ಆಧಾರದ ಮೇಲೆ ಅಥವಾ ಇವತ್ತೇನು ಬಂದಿದೆ ಮೂರು ಕಾನೂನು ಅದರ ಆಧಾರದ ಮೇಲೆ ನಡೀತದೆ. ಅಂದ್ರೆ ಪ್ಯಾರಲಲ್ ಆಗಿ ಒಂದೇ ಸಮಯದಲ್ಲಿ ಒಂದೇ ಸಂದರ್ಭದಲ್ಲಿ ಎರಡು ಕಾನೂನುಗಳು ಹೋಗುವಂಥದ್ದನ್ನ ನಡೆಯುವಂಥದ್ದನ್ನ ನಾವು ನೋಡ್ಬೋದು. ಇದು ಹಾಸ್ಯಾಸ್ಪದವಾಗಿ ಕಾಣ್ತಾ ಇದೆ. ಕೇಂದ್ರ ಸರ್ಕಾರಕ್ಕೆ ಒಂದಿಷ್ಟು ಅಷ್ಟಾದ್ರೂ ಒಂದಿಷ್ಟು ಕಾಮನ್ ಸೆನ್ಸ್ ಬೇಡವಾ? ಇದು ನಮಗೆ ಒಂದು ರೀತಿ ದ್ವಂದ್ವತೆ, ಕಾಂಟ್ರಡಿಕ್ಟರಿ ಅಂತ ಅನಿಸ್ತಾ ಇಲ್ಲ. ಇದು ಕೋರ್ಟ್ಗಳಲ್ಲಿ ಮತ್ತಷ್ಟು ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗಿ ಮತ್ತಷ್ಟು ವ್ಯಾಜ್ಯಗಳು ಹೆಚ್ಚಾಗಿ ಬ್ಯಾಕ್ಲಾಗ್ ಜಾಸ್ತಿ ಆಗಲ್ಲ. ಅನೇಕ ಕಾನೂನು ಪಂಡಿತರ ಪ್ರಕಾರ ಇವರು ಮಾಡಿರುವ ಈ ಎಡವಟ್ಟಿನಿಂದ ಮುಂದೆ ಇನ್ನೂ ಸುಮಾರು ಮೂವತ್ತು ಪರ್ಸೆಂಟ್ ಕೇಸುಗಳು ಹೆಚ್ಚು ದಾಖಲಾಗ್ತವೆ ಅಥವಾ ಕೋರ್ಟ್ಗಳಲ್ಲಿ ವ್ಯಾಜ್ಯಗಳು ಹೆಚ್ಚಾಗ್ತವೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇನ್ನು ಮೂರನೇ ಅಂಶ, ಸಿ ನೀವು ಯಾವುದೇ ಒಂದು ಕಾನೂನು ಮಾಡಿದಾಗ ಆ ಕಾನೂನು ಯಾರಿಗೆ ಅನ್ವಯಿಸ್ತದೆ ಅಥವಾ ಆ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ತೊಡಗುತ್ತಾರೆ ಅವರ ಅಭಿಪ್ರಾಯಗಳನ್ನು, ಸೂಚನೆಗಳನ್ನು ಅಥವಾ ಅವರ ಕನ್ಸಲ್ಟೇಷನ್ ತಗೊಂಡು ನಾವು ಮಾಡುವಂಥದ್ದು ಯಾವುದೇ ಕಾನೂನು ಮಾಡಬೇಕಾದ್ರೂ ಗಮನದಲ್ಲಿ ಇಟ್ಕೋಬೇಕಾಗಿರ್ತಕ್ಕಂಥ ಮೊದಲನೆಯ ಮೂಲ ಅಂಶ. ಆದರೆ ಇಲ್ಲಿ ಏನಾಗಿದೆ, ಉದಾಹರಣೆಗೆ ಇವತ್ತು ಒಬ್ಬ ವ್ಯಕ್ತಿ ಎಫ್ ಐ ಆರ್ ಮಾಡಿಸ್ತಾರೆ, ನಾನು ನನಗೇನೋ ತೊಂದರೆ ಆಗಿದೆ ಅಂತ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾನು ಕೇಸನ್ನು ಫೈಲ್ ಮಾಡಿದ್ರೆ, ಕ್ರಿಮಿನಲ್ ಕೇಸನ್ನು, ನನ್ನ ಪರವಾಗಿ ಸಖಿ ಸರ್ಕಾರದ ವಕೀಲ ವಾದ, Public ಪ್ರಾಸಿಕ್ಯೂಟರ್ ವಾದ ಮಾಡ್ತಾರೆ. ಹಾಗೆ ನಾನು ಯಾರ ವಿರುದ್ಧ ಕಂಪ್ಲೇಂಟ್ ಕೊಟ್ಟಿರ್ತೀನಿ ಅವನ ವಿರು ಅವನ ಪರವಾಗಿ ಇನ್ನೊಬ್ಬರು ವಕೀಲರು ವಾದ ಮಾಡ್ತಾರೆ. ಅಂದ್ರೆ ಇಲ್ಲಿ ಇಬ್ಬರು ವಕೀಲರು ಈ ಪ್ರಕ್ರಿಯೆಯಲ್ಲಿ ವಾ ಪರ ಮತ್ತು ವಿರೋಧ ನಿಲ್ಲುವಂತ ಇಬ್ಬರು ವ್ಯಕ್ತಿಗಳು, ಪ್ರಾಸಿಕ್ಯೂಷನ್ ಮತ್ತು ಡಿಫೆನ್ಸ್ ಎರಡು ವಕೀಲರು ಬರ್ತಾರೆ. ಈ ಎರಡೂ ಕ್ಷೇತ್ರದಲ್ಲಿ ನೈಪುಣ್ಯವನ್ನು ಹೊಂದಿರತಕ್ಕಂಥ ಸಾವಿರಾರು ಲಕ್ಷಾಂತರ ವಕೀಲರು ಈ ಭಾರತ ದೇಶದಲ್ಲಿ ಇದ್ದಾರೆ. ಆ ಏನು ಪ್ರಾಸಿಕ್ಯೂಷನ್ ಮತ್ತು ಡಿಫೆನ್ಸ್ ಲಾಯರ್ಗಳಿದಾರಲ್ಲ, ಅಥವಾ ಆ ಫೀಲ್ಡಲ್ಲಿ ಕೆಲಸ ಮಾಡುವಂಥ ಎಕ್ಸ್ಪರ್ಟ್ ಲಾಯರ್ಗಳ ಒಪಿನಿಯನ್ ಅನ್ನ ಸರ್ಕಾರ ತೆಗೆದುಕೊಂಡಿದೆಯಾ? ಯಾಕಂದ್ರೆ ಇವರು ಹತ್ತಾರು ವರ್ಷಗಳ ದಶಕಗಳ ಕಾಲ ಈ ಕೋರ್ಟಿನ ವ್ಯಾಜ್ಯಗಳ ಪ್ರಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥವ್ರು, ಅವರಿಗೆ ಪ್ರತಿಯೊಂದು ಸರಿ ತಪ್ಪುಗಳು ಗೊತ್ತಿರ್ತದೆ. ಅವ್ರನ್ನ ಕನ್ಸಲ್ಟೇಷನ್ ಆಗಿದೆಯಾ? ಖಂಡಿತ ಆಗಿಲ್ಲ. ಮತ್ತೆ ಎರಡನೇದು, ಈ ದೇಶದಲ್ಲಿ ಪ್ರತಿ ರಾಜ್ಯದಲ್ಲೂ ಬಾರ್ ಕೌನ್ಸಿಲ್ಗಳಿದ್ದಾವೆ. ಹಾಗೆ ಡೆ ಹಾಗೆ ಉದಾಹರಣೆಗೆ ಡೆಲ್ಲಿ ಹೈಕೋರ್ಟ್ ಬಾರ್ ಕೌನ್ಸಿಲ್ ಇದೆ, ಸುಪ್ರೀಂ ಕೋರ್ಟಿನ ಬಾರ್ ಕೌನ್ಸಿಲ್ ಇದೆ. ಈ ಬಾರ್ ಕೌನ್ಸಿಲ್ನ ಅಭಿಪ್ರಾಯವನ್ನು ಅಥವಾ ಅವ್ರ ಜೊತೆಗೆ ಚರ್ಚೆ ಏನಾದರೂ ಸರ್ಕಾರ ಮಾಡಿದೆಯಾ? ಖಂಡಿತವಾಗ್ಲೂ ಮಾಡಿಲ್ಲ. ಅಂದ್ರೆ ಯಾರು ಒಂದು ಕಾನೂನಿನ ಪ್ರಕ್ರಿಯೆಯಲ್ಲಿ ಅಥವಾ ಯಾವ ಕಾನೂನು ಮಾಡ್ತಿದ್ರಿ ಆ ಕಾನೂನಿನ ಅರಿವನ್ನ ಇರುವಂತ ವ್ಯಕ್ತಿಗಳನ್ನ ಅಥವಾ ಆ ಕಾನೂನು ಯಾರು, ಉದಾಹರಣೆಗೆ ಇವತ್ತು ಅಪರಾಧಿಗಳು, ಈಗ ಜೈಲುಗಳಲ್ಲಿರ್ತಕ್ಕಂಥ ಅಪರಾಧಿಗಳು, ಅವರ ಕನ್ಸಲ್ಟೇಷನ್. ಯಾಕಂದ್ರೆ ಅವನಿಗೆ ಆ ಇಡೀ ಪ್ರಕ್ರಿಯೆಯಲ್ಲಿ ಏನು ತೊಂದರೆಗಳಿದಾವೆ, ಏನು ಸಮಸ್ಯೆಗಳಿದಾವೆ ಅಂತ ಗೊತ್ತಿದೆ. ಆಯ್ತು, ನೀವು ಅವ್ರನ್ನ ಭೇಟಿ ಮಾಡೋಕ್ಕಾಗಲ್ಲ, ಕೈದಿಗಳನ್ನ ಭೇಟಿ ಮಾಡ್ಲಿಕ್ಕಾಗಲ್ಲ. ನಾನು ಹೇಳಿದಾಗ ಮೊದಲನೇದಾಗಿ ಪ್ರಾಸಿಕ್ಯೂಷನ್ ಮತ್ತು ಡಿಫೆನ್ಸ್ ಲಾಯರ್ಗಳು, ಹಾಗೆ ನಮ್ಮ ಬಾರ್ ಕೌನ್ಸಿಲ್ ಬಾರ್ ಕೌನ್ಸಿಲ್ ಮೆಂಬರ್ಗಳು, ಅವ್ರು ಯಾರು ಸಾಮಾನ್ಯದ ವ್ಯಕ್ತಿಗಳಲ್ಲ, ಅವರೆಲ್ಲ ಈ ಕ್ಷೇತ್ರದಲ್ಲಿ ಹತ್ತಾರು ದಶಕಗಳ ಕಾಲ ಕೆಲಸ ಮಾಡಿದಂಥವ್ರು. ಅವರ ಒಪಿನಿಯನ್ ಸರ್ಕಾರ ತೆಗೆದುಕೊಂಡಿದೆಯಾ? ಖಂಡಿತವಾಗ್ಲೂ ತೆಗೆದು. ಏನು ಇಷ್ಟು ಆತರ ಇದೆ. ಇದು ಮೂರನೇ ಅಂಶ, ಎಷ್ಟು ಮಟ್ಟಿಗೆ ಸರಿ ಅಂತ. ಇನ್ನು ನಾಲ್ಕನೇ ಅಂಶ, ಇಡೀ ಈ ಕಾನೂನು ಒಂದು ರೀತಿ ಹೇಗಿದೆ ಅಂತ ಹೇಳಿದ್ರೆ, ಒಂದಿಷ್ಟು ಆ ಇಡೀ ಏನು I P C ಇರ್ಬೋದು, ಸಿ ಆರ್ ಪಿ ಸಿ ಇರ್ಬೋದು, ಎವಿಡೆನ್ಸ್ ಎವಿಡೆನ್ಸ್ ಆಕ್ಟ್ ಇರ್ಬೋದು, ಕೆಲವು ಮೆಜಾರಿಟಿ ಅಂಶಗಳು ಹಾಗೆ ಉಳ್ಕೊಂಡಿದ್ರು ಕೂಡ ಅದರ ಅಂಕೆ ಸಂಖ್ಯೆಗಳು ಬದಲಾಗಿದೆ. ಈ ಅಂಕೆ ಅಂದ್ರೆ ಸೇಮ್ ಪ್ರಾವಿಷನ್, ಒಂದೇ ಪ್ರಾವಿಷನ್ ಅಂತಂದ್ರೆ ಒಂದೇ ಮೊದಲು ಹೇಗಿತ್ತು ಹಾಗೆ ಇದೆ, ಅದರ ನಂಬರ್ಗಳು ಬದಲಾಗಿದೆ. ಈ ಈ ನಂಬರ್ಗಳು ಯಾಕೆ ಬದಲಾವಣೆ ಆದವು? ಈ ನಂಬರ್ಗಳು ಬದಲಾವಣೆ ಮಾಡೋದ್ರಿಂದ ಮಾಡೋದ್ರಿಂದ ಆಗುವಂತಹ ಒಳಿತಾದ್ರೂ ಏನು, ಆಗುವಂತಹ ಬದಲಾವಣೆ ಆದ್ರೂ ಏನು? ಈಗ ಹತ್ತಾರು ವರ್ಷಗಳ ಕಾಲ ಪ್ರಾಕ್ಟೀಸಲ್ಲಿರುವಂಥ ಲಾಯರ್ಗಳಿಗೆ ಈಗ ಮತ್ತೆ ನೀವು ನಂಬರ್ ಜಸ್ಟ್ ನಂಬರ್ಗಳನ್ನು ಚೇಂಜ್ ಮಾಡ್ತಾ ಇದ್ದಂಗೆ ಅಲ್ಲಿ ಎಷ್ಟು ಕನ್ಫ್ಯೂಷನ್ಗಳು ಕ್ರಿಯೇಟ್ ಆಗ್ತದೆ. ಯಾಕಂದ್ರೆ ಕೋರ್ಟ್ಗಳಲ್ಲಿ ನೀವು ವಾದ ಮಾಡೋ ಸಂದರ್ಭದಲ್ಲಿ ಅಥವಾ ನೀವು ಅಪ್ಲಿಕೇಶನ್ಸ್ ಅನ್ನ ಮೆಮೊಗಳನ್ನು ಹಾಕುವ ಸಂದರ್ಭದಲ್ಲಿ ಅಲ್ಲಿ ಬರೆಯುವಂಥ ಸೆಕ್ಷನ್ಗಳು ಒಂದಿಷ್ಟು ಹೆಚ್ಚು ಹೆಚ್ಚು ಕಡಿಮೆ ಬದಲಾದರೂ ಕೂಡ ಆ ಇಡೀ ಪ್ರಕರಣ ಅಥವಾ ಇಡೀ ಕೇಸ್ಗಳೇ ಅದು ಅದಲು ಬದಲಾಗ್ತಕ್ಕಂಥದ್ದು, ಅಥವಾ ಹಾಕುವಂಥ ಐಎಗಳೇ ಅಲ್ಲಿ ಅದಲು ಬದಲಾಗ್ತಕ್ಕಂಥ ಪರಿಸ್ಥಿತಿಗಳು ಸೃಷ್ಟಿಯಾಗ್ತವೆ. ನೀವು ಅಲ್ಲಿ ಏನಾದ್ರು ಬದಲಾವಣೆ ಆಗಿದ್ರೆ ಫೈ ಸೇಮ್ ಇಲ್ಲಿ ಏನು ಪ್ರಾವಿಷನ್ ಇದೆ ಅದೇ ಅದೇ ಪ್ರಾವಿಷನ್ ಅದ್ರ ನಂಬರ್ ಬದಲಾಗುತ್ತೆ. ಇಲ್ಲಿ ಉದಾಹರಣೆಗೆ ಸೆಕ್ಷನ್ ಇಪ್ಪತ್ತಾರು ಅಂತಿದ್ರೆ ಅಲ್ಲಿ ಬೇರೆ ಯಾವುದೋ ಸೆಕ್ಷನ್ ಆಗುತ್ತೆ. ಯಾಕೆ? ಮತ್ತೆ ಒಂದಿಷ್ಟು ಸೆಕ್ಷನ್ಗಳು ಬದಲಾಗಿದ್ದಾವೆ, ಅಲ್ಲಿರ್ತಕ್ಕಂಥ ಅಂಶಗಳು ಬದಲಾಗುತ್ತೆ. ಈ ಪ್ರಕರಣ ಈ ಹೊಸ ಕಾನೂನುಗಳಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಏನಪ್ಪ ಅಂದ್ರೆ, ಇಲ್ಲಿ ಪೊಲೀಸರಿಗೆ ಹೆಚ್ಚಿನ ಅಧಿಕಾರವನ್ನು ಕೊಡ್ತಾರೆ. ಹೆಚ್ಚಿನ ಅಧಿಕಾರವನ್ನು ಕೊಡುವ ಮುಖಾಂತರ ಈ ದೇಶದಲ್ಲಿ ಸಾಮಾನ್ಯರಿಗೆ ತೊಂದರೆಯನ್ನು ಉಂಟು ಮಾಡುವಂತ ಒಂದು ಹುನ್ನಾರವನ್ನು ಅದನ್ನು ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಮೊದಲು ಒಬ್ಬ ವ್ಯಕ್ತಿ ಅರೆಸ್ಟ್ ಆದ್ರೆ ಹದಿನೈದು ದಿನಗಳ ಕಾಲ ಅವನಿಗೆ ಪೊಲೀಸ್ ಕಸ್ಟಡಿ ಸಿಗ್ತಿತ್ತು.
ಆದರೆ ಇವತ್ತು ಅದನ್ನು ನೈಂಟಿ ಡೇಸ್ವರೆಗೂ ಎಕ್ಸ್ಟೆಂಡ್ ಮಾಡ್ಬೋದು. ತೊಂಬತ್ತು ದಿನಗಳ ಕಾಲ ಯಾವುದೇ ವ್ಯಕ್ತಿಗೆ ಬೇಯ್ಲಿಲ್ಲ, ಬೇಯ್ಲ್ ಇರೋದಿಲ್ಲ. ಇದು ಯಾಕಂದ್ರೆ ಸೀರಿಯಸ್ ಅಫೆನ್ಸ್ ಮಾಡಿರೋರು ಖಂಡಿತವಾಗ್ಲೂ ಕೂಡ ಜೈಲಲ್ಲಿ ಇರಬೇಕು. ಆದರೆ ಎಷ್ಟೋ ಪ್ರಕರಣಗಳಲ್ಲಿ ಅಮಾಯಕರು ಕಾರಣಾಂತರಗಳಿಂದ, ಅದು ಪೊಲೀಸರ ನಿರ್ಲಕ್ಷ್ಯದಿಂದ ಇರ್ಬೋದು ಅಥವಾ ಪೊಲೀಸರು ಬೇಕು ಅಂತ ಮಾಡ್ಬೋದು ಮಾಡೋದಿರ್ಬೋದು, ಅಮಾಯಕರಿಗೆ ತೊಂದರೆ ಆಗುವಂಥ ಪರಿಸ್ಥಿತಿಗಳು. ತೊಂಬತ್ತು ದಿನಗಳ ಕಾಲ ಅಂದರೆ ಇದು ಬಹಳ ಅವ್ರಿಗೆ ಯಾರಿಗೆ ಅಪರಾಧಿಗಳಿಗೆ ತೊಂದರೆ ಆಗಲ್ವ ಅಥವಾ ಅಪಾದಿತರಿಗೆ ತೊಂದರೆ ಆಗಲ್ವಾ? ಅದರ ಜೊತೆಗೆ ಬಹಳ ಮುಖ್ಯವಾಗಿ ಇವತ್ತು ನಾವು ಈ ಟೆರರಿಸಮ್, ಟೆರರಿಸ್ಟ್ ಉಗ್ರ ಅಥವಾ ಭಯೋತ್ಪಾದಕ ಚಟುವಟಿಕೆಗಳಿದಾವಲ್ಲ, ಅದಕ್ಕೆ ಕೊಡುವಂಥ ಶಿಕ್ಷೆ ಅಥವಾ ಅದರ ಪ್ರೊಸೀಜರ್ ಇದೆಯಲ್ಲ, ಆ ಪ್ರೊಸೀಜರನ್ನು ಇವತ್ತು ಸಣ್ಣ ಪುಟ್ಟ ಅಪರಾಧಗಳಿಗೂ ಕೂಡ ಅದನ್ನೇ ಅಳವಡಿಸುವ ರೀತಿಯಲ್ಲಿ, ಮತ್ತೆ ಮೊದಲು ಉದಾಹರಣೆಗೆ ಈ ಥರದ ಪ್ರಕರಣಗಳನ್ನ D Y S P level ಮೇಲೆ ಇರ್ತಕ್ಕಂಥ ಆಫೀಸರ್ಗಳು ಇನ್ವೆಸ್ಟಿಗೇಷನ್ ಮಾಡ್ಬೋದಾಗಿತ್ತು. ಆದರೆ ಇವತ್ತು ನೀವು ಪೊಲೀಸ್ ಸ್ಟೇಷನ್ನ ಐ ಒಗೆ ನೀವು ಅದರ ಜವಾಬ್ದಾರಿ ಕೊಡುವ ಮುಖಾಂತರ ನನಗನ್ಸುತ್ತೆ ಒಂದು ಭ್ರಷ್ಟಾಚಾರವನ್ನ ಹೆಚ್ಚಿಸುವಂಥದ್ದು, ಭ್ರಷ್ಟಾಚಾರವನ್ನು ಹೆಚ್ಚಿಸುವ ಜೊತೆಗೆ ಸಾಮಾನ್ಯರಿಗೆ ತೊಂದರೆ ಕೊಡುವಂಥ ಬಹುಶಃ ಅಂಶ, ತೊಂದರೆ ಕೊಡುವಂಥ ಪರಿಸ್ಥಿತಿ ಸೃಷ್ಟಿಯಾಗ್ತದೆ. ಮೊದಲು ನೀವು ಎಫ್ ಐ ಆರ್ ಮಾಡು, ಈಗ ಮೊದಲು ಜುಲೈ ಒಂದಕ್ಕಿಂತ ಹಿಂದೆ ಏನಾದರೂ ಒಂದು ಸಮಸ್ಯೆ ಆದಾಗ ಯಾರಾದರೂ ಬಂದು ಪೊಲೀಸ್ ಸ್ಟೇಷನ್ ಹೋಗಿ ಅದು ಗಂಭೀರವಾಗಿ ಕಾಗ್ನಿಸಬಲ್ ನಾನ್ ಕಾಗ್ನಿಸಬಲ್ ಅಂತ ಬರ್ತದೆ. ಕಾಗ್ನಿಸಬಲ್ ಇದ್ದಂಥ ಸಂದರ್ಭದಲ್ಲಿ ನೀವು ಎಫ್ ಐ ಆರ್ ಅನ್ನ ದಾಖಲಿಸ್ಕೊಂಡು ಆಮೇಲೆ ಇನ್ವೆಸ್ಟಿಗೇಷನ್ ಮಾಡಬಹುದಾಗಿತ್ತು. ಆದರೆ ಈಗ ಹೊಸ ಕಾನೂನಿನ ಪ್ರಕಾರ ನೀವು ಇನ್ವೆಸ್ಟಿಗೇಷನ್ ಮಾಡಿ ನಂತರ ಎಫ್ ಐ ಆರ್ ಅನ್ನ ದಾಖಲಿಸ್. ಇದು ನಮ್ಮ ದೇಶದ ಪೊಲೀಸ್ ವ್ಯವಸ್ಥೆಗೆ ಸೂಕ್ತವಾ? ಯಾಕಂದ್ರೆ ನಮ್ಮ ವ್ಯವಸ್ಥೆ ಪೊಲೀಸೇ ಅಲ್ಲ, ಎಲ್ಲಾ ವ್ಯವಸ್ಥೆ ಭ್ರಷ್ಟವಾಗಿ ಕೂತಿದೆ. ಅದರಲ್ಲೂ ಪೊಲೀಸರ ಮೇಲೆ ಜನರು ನಂಬಿಕೆ ಕಳ್ಕೊಂಡಿದ್ದಾರೆ. ಹೀಗಿರುವ ಸಂದರ್ಭದಲ್ಲಿ ಈಗ ನಾನು ಎಫ್ ಐ ಆರ್ ಮಾಡ್ಲಿಕ್ಕೆ ಹೋದಾಗ ಅದು ಫಿಟ್ ಕೇಸ್ ಇರ್ತದೆ, ಆದ್ರೆ ಪೊಲೀಸರು ನಾನು ಇನ್ವೆಸ್ಟಿಗೇಷನ್ ಮಾಡಿ ಮಾಡ್ತೀನಿ, ಅಥವಾ ಎಫ್ ಐ ಆರ್ ಆಗ್ಬೇಕಾದ್ರೆ ದುಡ್ಡು ಕೊಡು, ಅಥವಾ ನಾನು ಯಾರ ವಿರುದ್ಧ ಕೊಟ್ಟಿರ್ತೀನಿ ಅವನಿಗೆ ನೋಡಪ್ಪ ಹಿಂಗೆ ಕಂಪ್ಲೇಂಟ್ ಬಂದಿದೆ, ನಾನು ಎಫ್ ಐ ಆರ್ ದಾಖಲಿಸಬೇಕಾಗುತ್ತೆ, ಇನ್ವೆಸ್ಟಿಗೇಷನ್ ಮಾಡ್ತೀನಿ, ದುಡ್ಡು ಕೊಡು, ನಿನ್ ಮೇಲೆ ಎಫ್ ಐ ಆರ್ ಹಾಕಲ್ಲ ಅಂತೇಳಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಇಲ್ವಾ? ಮತ್ತೆ ಯಾವ ಕೇಸ್ಗೆ ಎಫ್ ಐ ಆರ್ ದಾಖಲಾಗುವಂತ ಅವಶ್ಯಕತೆ ಇದೆಯೋ ಅದಕ್ಕೆ ತೊಂದರೆ ಆಗಲ್ವಾ? ಯಾವ ಕೇಸ್ಗಳಿಗೆ ಎಫ್ ಐ ಆರ್ ಅವಶ್ಯಕತೆ ಇರಲ್ವೋ ಅಮಾಯಕರನ್ನ ಫಿಟ್ ಮಾಡುವಂಥದ್ದು ಆಗಲ್ವಾ? ಸೊ ಹಾಗಾಗಿ ಅಂದ್ರೆ ಇಲ್ಲಿ ನೀವು ಸಾಕ್ಷಿಗಳನ್ನ ತಿರ್ಚೋದಿಕ್ಕೆ ಮತ್ತೆ ಪೊಲೀಸರು ತಮಗೆ ಇಷ್ಟ ಬಂದಂಗೆ ನಡ್ಕೊಳ್ಳೋದಕ್ಕೆ ಅವರಿಗೆ ಫ್ರೀ ಹ್ಯಾಂಡ್ ಅನ್ನು ಕೊಡುವಂತ ಸಂದರ್ಭ ಸೃಷ್ಟಿಯಾಗಿದೆ. ಸೊ ಹೀಗೆ ಈ ಈಗ ಬಂದಿರತಕ್ಕಂಥ ಕಾನೂನುಗಳಿದಾವಲ್ಲ, ಈ ಕಾನೂನುಗಳಲ್ಲಿ ಬಹಳಷ್ಟು ತೊಡಕುಗಳು, ನಾನು ಬಹಳ ಒಂದಿಷ್ಟು ಒಂದು ಮೇಲ್ನೋಟಕ್ಕೆ ಕಾಣುವಂತ ಬಹಳ ದೊಡ್ಡ ತಪ್ಪುಗಳು ಏನು ಅನ್ನೋದನ್ನ ನಾನು ಇವತ್ತು ನಿಮ್ಮ ಜೊತೆಗೆ ಮಾತಾಡಿದ್ದೀನಿ. ಬಹುಶಃ ಮುಂದಿನ ದಿನಗಳಲ್ಲಿ ಇನ್ನೊಂದಿಷ್ಟು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ. ಸೊ ಇಷ್ಟು ಇವತ್ತು ಭಾರತ ಸರ್ಕಾರ ತಂದಿರತಕ್ಕಂಥ ಭಾರತೀಯ ನ್ಯಾಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಹಾಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಇದೆಯಲ್ಲ, ಇದರಲ್ಲಿ ಇವತ್ತು ನಾನು ಕಂಡುಕೊಂಡಂಥ, ನಾನು ಅದನ್ನು ಓದಿದಾಗ ಅರ್ಥ ಆದಂಥ ಒಂದಿಷ್ಟು ಅಂಶ. ಸರ್ಕಾರ ಅನೇಕ ಜನರು, ಸುಪ್ರೀಂ ಕೋರ್ಟಿನ ದೊಡ್ಡ ದೊಡ್ಡ ಸೀನಿಯರ್ ಕೌನ್ ಸೀನಿಯರ್ ಕೌನ್ಸಿಲ್ಸ್ ಪ್ರಧಾನಮಂತ್ರಿಗೆ, ಹೋಮ್ ಮಿನಿಸ್ಟರ್ಗೆ, ಪಾರ್ಲಿಮೆಂಟರಿ ಅಫೇರ್ ಮಿನಿಸ್ಟರ್ಗೆ ಪತ್ರ ಬರೆದಿದ್ದಾರೆ. ಇದನ್ನ ಈಗ ಕೂಡಲೇ ಜಾರಿ ಮಾಡಬೇಡಿ, ಇದಕ್ಕೆ ಸ್ವಲ್ಪ ಇನ್ನು ಸ್ವಲ್ಪ ಟೈಮ್ ತಗೊಳ್ಳಿ, ಚರ್ಚೆಗಳಾಗ್ಲಿ, ಇನ್ನೊಂದಿಷ್ಟು ಬದಲಾವಣೆ ಆಗ್ಲಿ. ಮತ್ತೆ ಹಾಗಂತೇಳಿ ಇದರಲ್ಲಿ ಯಾವುದು ಒಳ್ಳೇದಿಲ್ವಾ? ಖಂಡಿತವಾಗ್ಲೂ ಒಂದಿಷ್ಟು ಅಂಶಗಳು ಒಳ್ಳೇದಿದ್ದಾವೆ, ಅದನ್ನು ನಾನು ನಿರಾಕರಣೆ ಮಾಡೋದಿಲ್ಲ. ಉದಾಹರಣೆಗೆ ಬಹಳ ಅದ್ಭುತವಾದಂಥದ್ದು, ಈಗ ಸಣ್ಣ ಪುಟ್ಟ ಅಪರಾಧಗಳು ಮಾಡಿದಂಥವ್ರಿಗೆ ನೀವು ಸಮಾಜ ಸೇವೆ ಅಥವಾ ಒಂದು ಯಾವುದೋ ಒಂದು ಸಂಸ್ಥೆಗಳಲ್ಲಿ ಅಥವಾ ಯಾವುದೋ ಒಂದು ಕಡೆ ಹೋಗಿ ಸಮಾಜ ಸೇವೆ ಮಾಡುವಂಥ ಅದು ಒಂದು ಪನಿಷ್ಮೆಂಟ್ ರೀತಿಯಲ್ಲಿ ಕೊಡ್ತಾರೆ, ಅದೊಂದು ಅದ್ಭುತವಾದಂಥ ಕೆಲಸ. ಹಾಗೆ ಒಂದಿಷ್ಟು ಒಳ್ಳೇದು ಇದ್ದಾವೆ, ಆದರೆ ಮೇಜರ್ ಆಗಿ ದೊಡ್ಡ ದೊಡ್ಡ ಸಮಸ್ಯೆಗಳಿದ್ದಾವೆ. ಇವತ್ತು ನೀವು ದೇಶದ್ರೋಹದ ಪ್ರಕರಣ ಸೆಡಿಷನ್ ಆಕ್ಟ್ ಇದೆಯಲ್ಲ, ಅದನ್ನ ಸುಪ್ರೀಂ ಕೋರ್ಟೇ ಇದು ಸರಿ ಇಲ್ಲ ಅಥವಾ ಇದು ಅದನ್ನ ಸ್ಟೇ ತಂದು ಅದನ್ನ ನಿಲ್ಲಿಸಿತ್ತು. ಹಾಗೆ ನಂತರ ಕೇಂದ್ರ ಸರ್ಕಾರ ಕೂಡ ಅದನ್ನ ಬೇಡ ಅಂತ ಹೇಳಿತ್ತು. ಆದರೆ ಇವತ್ತು ಅದೇ ಸೆಡಿಷನ್ ಆಕ್ಟ್ ಅನ್ನ ಇನ್ನೊಂದು ರೂಪದಲ್ಲಿ, ಬೇರೆ ರೂಪದಲ್ಲಿ, ಅಂದ್ರೆ ಏನು ದೇಶದ ಇಂಟಿಗ್ರಿಟಿ, ಸಾವರ್ನಿಟಿಗೆ ತೊಂದರೆ ಆಗುವಂಥದ್ದು ಮಾಡಿದಾಗ ಅಂತ ಆ ಡೆಫಿನೇಷನ್ ನೋಡಿದಾಗ ಎಷ್ಟು ವೇಗಿದೆ, ಎಷ್ಟು ಫ್ರೀ ಆಗಿದೆ ಅಂತ ಹೇಳಿದ್ರೆ, ನಾನೇನಾದ್ರೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ಅದಕ್ಕೂ ನನ್ನ ಮೇಲೆ ದೇಶದ್ರೋಹದ ಪ್ರಕರಣ ಹಾಕ್ಬೋದು. ಮತ್ತೆ ನೀನು ದೇಶದ ಸಾರ್ವಭೌಮತ್ವಕ್ಕೆ ತೊಂದರೆ ಹೇಗೆ ಕೊಡ್ತೀಯ ಅನ್ನೋದು ಡೆಫಿನೇಷನ್ ಇದೆಯಲ್ಲ, ಅದು ಪೊಲೀಸರು ಸರ್ಕಾರಕ್ಕೆ ಇಷ್ಟ ಬಂದಾಗ ಅದನ್ನ ಅದನ್ನ ನಾವು ಅವರು ಏನೋ ಡಿಫೈನ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಇದೆಯಲ್ಲ. ಈ ಥರದ ಅನೇಕ ತೊಂದರೆಗಳು ಈ ಹೊಸ ಕಾನೂನಲ್ಲಿದ್ದಾವೆ. ನನಗನ್ಸುತ್ತೆ ಈಗ ಬಂದಿರುವಂಥ ಕಾನೂನು ನಮ್ಮ ಕಾನೂನು ವ್ಯವಸ್ಥೆಯನ್ನ ಮತ್ತಷ್ಟು ಸುಲಭೀಕರಣ ಕಳಿಸುವ ಮಾಡುವ ಬದಲಾಗಿ ನಮ್ಮ ಕಾನೂನು ವ್ಯವಸ್ಥೆಯನ್ನ ಮತ್ತಷ್ಟು ಮತ್ತಷ್ಟು ಗೊಂದಲಮಯ ಮತ್ತೆ ಮತ್ತಷ್ಟು ಡಿಲೇ ಮಾಡುವಂಥ ಪ್ರಕ್ರಿಯೆಗೆ ದೂಡಿದೆ ಅಂತ ನಾನಂತೂ ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಹೊಸ ಕಾನೂನುಗಳ ಬಗ್ಗೆ ಮತ್ತಷ್ಟು ಮಾತಾಡ್ತೀನಿ. ಇತ್ತಷ್ಟು ಇಷ್ಟೊತ್ತು ನನ್ನ ಮಾತನ್ನು ಕೇಳಿಸ್ಕೊಂಡಂತ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ.